ಆನಂದಪುರದಲ್ಲಿ ಜೋಡಿರುವೆ ಮಾತಾಡಿಕೊಳ್ಳುವುದ ನೋಡಿ ಕೇಳುತ್ತ ನಕ್ಕನೋರ್ವನೇ ಗೂಢವಿದ್ಯೆಯೇ.
ನೀನುಂಟಲ್ಲ, ನೀನು ತುಂಟನಾಗಿ ಮಾತಾಡುದು.
ಅರಸನ ಜೊತೆಗಿರುವೆ ನಕ್ಕಿರಿ ನಿರುಕಿಸಿ ಜೊತೆಗಿರುವೆ, ನಕ್ಕಿರಿ ನಿರುಕಿಸಿ ಜೊತೆಗಿರುವೆ. ಅರ್ಹಿರಿಯೇ ನಿಂದೊರೆದವು ಮಾತಿನ ಪರಿಬೇಳಿರಿ ಕಾತರದಲ್ಲಿ ಕೇಳುವೆ. ಅರಸನ ಜೊತೆಗಿರುವೆ ನಕ್ಕಿರಿ ನಿರುಕಿಸಿ ಜೊತೆಗಿರುವೆ, ನಕ್ಕಿರಿ ನಿರುಕಿಸಿ ಜೊತೆಗಿರುವೆ. ಅರಸನ ಜೊತೆ ಇರುವೆ.
ಎಂತ ವಯಸ್ಸಿಗೆ ಮೀರಿದ್ದು, ದೇಹಕ್ಕೆ ಮೀರಿದ್ದೆಲ್ಲ ಆಡಬಾರ್ದು.
ಓಯ್ ಓಯ್ ಸ್ವಾಮಿ, ಸಾಧಾರಣ ಎಷ್ಟು ಸಮಯ ಆಯ್ತು ಹೀಗೆ?
ತುಂಟ. ಯಾವುದು?
ಒಬ್ಬರೇ ನಗುವುದು.
ಯಾರು?
ಈ ಒಬ್ಬರೇ ನಗುವವರನ್ನು ಏನು ಅಂತ ಹೇಳ್ತಾರೆ?
ಒಬ್ಬರೇ ನಗುವವರನ್ನು ಹುಚ್ಚ ಅಂತ ಹೇಳ್ತಾರೆ.
ನಾನು ನಿಮ್ಮನ್ನೆಲ್ಲ ಹೇಳುದಿಲ್ಲಪ್ಪ.
ಅಲ್ಲ, ನೀನು ಹೇಳದಿದ್ರೆ ನಾನು ಹುಚ್ಚ ಅಂತ ಲೆಕ್ಕ.
ಹಾಗೆ ಹೇಳಿದ್ರ?
ಮತ್ತೆ?
ಹಾಗಲ್ಲ, ಆಗದಿಂದ ನಾನು ಜೊತೆಯಲ್ಲೇ ಇದ್ದೇನೆ. ಅಂತಪುರ ಇದು ಏಕಾಂತ. ನಾವು ಜೊತೆಯಲ್ಲಿರುವಾಗ ಒಂದಾಯಿಗೆ ನಗಬೇಕು ಅಂತ ಆದ್ರೆ ನಾನು ಕಚಗುಳಿ ಆದ್ರೂ ಇಡ್ಬೇಕಪ್ಪ.
ನೀನು ಕಚ್ಚಗುಳಿ ಇಡುವುದು ನನಗೆ ನಗು ಬರ್ತದ?
ಇಲ್ವಾ?
ದೇವರಾಣೆ ಬರುವುದಿಲ್ಲ.
ಯಾಕೆ?
ಅದು ಉಗುರು ಇಷ್ಟಿಷ್ಟು ಉದ್ದ ಬಿಟ್ಟು ಸಿಪ್ಪೆ ಹೋಗ್ತದೆ ಬಿಟ್ಟರೆ ನಗು ಬರುವುದಿಲ್ಲ.
ಹೆಣ್ಣು ಮಕ್ಕಳ ಶೃಂಗಾರದ ಬಗ್ಗೆ ಎಲ್ಲ ಮಾತಾಡಬೇಡಿ.
ಶೃಂಗಾರದ ಬಗ್ಗೆ ಅಂತದ್ದು ಇಷ್ಟುದ್ದ ಬಿಡುವುದು ಬೇರೆ, ಪುನಃ ಅದಕ್ಕೆ ಬಣ್ಣ.
ಅದು ಬೇಕಾಗ್ತದೆ, ಅದು ಹೆಣ್ಣು ಮಕ್ಕಳ ಶೃಂಗಾರ ಅದು.
ಎಂತ ಕರ್ಮದ ಶೃಂಗಾರ?
ಹಾಗಲ್ಲ, ಆಗದಿಂದ ಆ ಮೂಲೆಯನ್ನು ನೋಡಿಕೊಳ್ತಾ ಇದ್ದಿ. ಅಲ್ಲಿ ಎರಡೇನೋ ಇರುವೆಗಳಂತದ್ದು ಓಡಾಡ್ತಾ ಇದ್ದಾಗೆ ಕಾಣ್ತಾ ಉಂಟು.
ಹೌದು.
ಅದನ್ನು ನೋಡ್ತಾ ನಗ್ತಾ ಇದ್ದಿ. ಸ್ವಾಮಿ, ಈಗ ನೀವು ನಗಬೇಕಾದ್ರೆ ನನ್ನನ್ನು ಅಪಹಾಸ್ಯ ಮಾಡಿ ಏನಾದ್ರೂ ನಗುವುದು ಅಂತ ನಾನು ತಿಳ್ಕೊಳ್ಬೇಕಾಗ್ತದೆ.
ನಿನ್ನನ್ನು ಅಪಹಾಸ್ಯ?
ಕಟ್ಟಿಕೊಂಡದ್ದು ಹಾಕಿಕೊಂಡದ್ದು ಏನಾದ್ರೂ ಸಮಸ್ಯೆ?
ಅಪಹಾಸ್ಯ ನಿನ್ನನ್ನು ನಾನು ಮಾಡ್ಬೇಕಾ?
ಇಲ್ಲದಿದ್ರೆ ಅಪಹಾಸ್ಯದ ಹಾಗಿದ್ದೆ.
ಹಾಗಲ್ಲೇ ಮಾಡ್ಲಿಕ್ಕುಂಟಾ?
ಹಾಗಾಗಿ ಕೇಳ್ತಾ ಇರುವುದು, ನೀವು ನಕ್ಕದ್ದು ಯಾಕೆ? ನಕ್ಕದ್ದು ಇರುವೆಗಳನ್ನೇ ನೋಡಿ ಹೌದಾದ್ರೆ ಇರುವೆಗಳ ಕುರಿತಾಗಿ ಏನು ವಿಚಾರಕ್ಕೆ ನಕ್ಕಿದ್ದೀರಿ ಎನ್ನುವುದನ್ನು ನನಗೆ ಹೇಳ್ತೀರಾ?
ಕಾತುರ ಬಳಿಕ.
ಕಾತರ ಉಳಿದಲ್ಲ ಇರುವೆಗಳಾಡಿದ ಮಾತುಗಳನ್ನು ನಿನಗೆ. ಕಾತರ ಉಳಿದಲ್ಲ ಇರುವೆಗಳಾಡಿದ ಮಾತುಗಳನ್ನು ನಿನಗೆ ಪ್ರೀತಿಯು ಪೇದೆಯಾದರೆ, ಪ್ರೀತಿಯು ಪೇದೆಯಾದರೆ ಎಲ್ಲ ಮಸ್ತಕ ಘಾತವಪ್ಪುದು ಸುಭಗಿ ಓ ಸುಭಗಿ. ಕಾತರ ಒಳಿತಲ್ಲ ಇರುವೆಗಳಾಡಿದ ಮಾತುಗಳನ್ನು ನಿನಗೆ ಸುಬಗೆ ಸುಬಗೆ.
ಆತುರತೆ, ತವಕ, ಮತ್ತೊಂದು ವಿಚಾರವನ್ನು ತಿಳಿದುಕೊಳ್ಳಬೇಕು ಎನ್ನುವಂತಹ ಕುತೂಹಲ, ಇದು ಹೆಣ್ಣಿಗೆ ಸಹಜವಾದಂತಹ ಗುಣವೇ ಹೌದಾಗಿದ್ರೂ ಕಾತುರತೆ ಎನ್ನುವುದು ಒಳ್ಳಿತಲ್ಲ.
ಆತರತೆ.
ಯಾಕೆ ನಾವು ಆತುರ ಮಾಡಬೇಕು, ಆದ್ರೆ ಎಷ್ಟು ಅಂತ ಇರುವುದು.
ಏನೀಗ ಆತುರ ಮಾಡಿದ್ದಲ್ಲ ಸ್ವಾಮಿ, ನೀವು ನಗೆ ಆಡ್ತಾ ಇದ್ದೀರಿ.
ಓ. ಹೌದು.
ನಗೆಯ ವಿಷಯ ನನಗೂ ಹೇಳಿದ್ರೆ ನಾನು ಜೊತೆಯಾಗಿ ನಗುವುದಕ್ಕಾಗ್ತದೋ ಇಲ್ವೋ?
ನಿನಗೆ ಸೂಕ್ಷ್ಮವಾಗಿ ನಾನು ವಿಚಾರವನ್ನು ಹೇಳ್ತೇನೆ.
ಏನು?
ಗುರುಗಳಾದಂತಹ ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ವಿದ್ಯೆ, ಪಶು ಪಕ್ಷಿಗಳ ಭಾಷೆ ನನಗೆ ವೇದ್ಯವಾಗುತ್ತದೆ.
ಓಹೋ ಹೋ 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 ಹೋ. ನಿಮಗೆ ಈಗೀಗ ಪಶುಗಳದ್ದು ಪಕ್ಷಿಗಳದ್ದೆಲ್ಲ ಒಳ್ಳೆ ಅರ್ಥ ಆಗ್ತದಲ್ಲ
ಪಕ್ಷಿಗಳದ್ದು ಅಂತಲ್ಲ, ಇರುವೆ ನೊಣ ನಮ್ಮದೆಲ್ಲ ಈ ಸಲ ಅದೇ.
ಸ್ವಾಮಿ.
ಓ.
ಎಷ್ಟು ದಿನ ಅಂತ ಉಂಟು?
ನಾವು ಇದ್ರಲ್ಲಿ ಅಲ್ಲದಿದ್ರು ಅದರಲ್ಲಿ ಆದ್ರೂ ಏನಾದರೂ ಮಾಡ್ತೇವೆ, ಅದು ಬಿಡು.
ಅದಲ್ಲ, ಈಗ ಇರುವೆಗಳು ಮಾತಾಡಿದ್ದನ್ನು ಕೇಳಿಕೊಂಡದ ನೀವು?
ಹಾ. ಹೌದು.
ಎಂತದ್ದು ಮಾತಾಡಿದ್ದು ಸ್ವಾಮಿ?
ಅದು ಹೇಳಲಿಕ್ಕೆ ಆಗುವುದು?
ಅದ್ಯಾಕೆ ಆಗುವುದಿಲ್ಲ?
ಹೇಳಬಾರ್ದು.
ಯಾಕೆ ಹೇಳಬಾರದು?
ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ ಮೇಲೆ ಅದನ್ನು ಬಿಡಬೇಕು.
ಈಗ ಆಗುವುದಿಲ್ಲ ಅಂತ ಹೇಳಿದ್ರೆ?
ಈಗ ನಿನಗೆ ಕುತೂಹಲ ಏನು? ನೀವು ನಗಾಡಿದ್ಯಾಕೆ ಅಂತ ಹೇಳಿದ್ನಾ ಇರುವೆಗಳಾಡಿದಂತಹ ಮಾತಿಗೆ ಅಂತ?
ಹೌದು. ಹೌದು.
ಮುಗೀತಲ್ಲ.
ಇಲ್ಲ, ಮುಗಿಲಿಲ್ಲ.
ಹಾ.
ಈಗ ಇರುವೆಗಳು ಮಾತಾಡಿದ್ದಕ್ಕೆ ನಗೆ ಆಡಿದ್ದು ಅಂತ ಆಯ್ತು.
ಹಾ.
ಈಗ ನಗೆ ಬರುವಂತಹ ಮಾತು ಏನು ಅಂತ ಬೇಡವಾ?
ಹಾಗೆಲ್ಲ ಎಲ್ಲ ವಿಚಾರದಲ್ಲಿ ಕುತೂಹಲವನ್ನು ತೋರಿಸಬಾರದು.
ನನಗೆ ಕುತೂಹಲ ಉಂಟು ಅಂತ ಹೇಳಿದ್ದಲ್ಲ.
ನಾನೊಂದು ಸೂಕ್ಷ್ಮವಾಗಿ ಹೇಳ್ತೇನೆ.
ಏನು?
ಗಾರ್ಗ್ಯರು ಈ ವಿದ್ಯೆಯನ್ನು ನನಗೆ ಉಪದೇಶಿಸುವಾಗ ಒಂದು ಮಾತನ್ನು ಹೇಳಿದ್ದಾರೆ.
ಏನಂತೆ?
ಇದು ನಿನಗೆ ಮತ್ತೆ ನನಗೆ ಬಿಟ್ರೆ ಮೂರನೆಯವರಿಗೆ ಗೊತ್ತಾಗಲೇಬಾರ್ದು ಅಂತ ಹೇಳಿದ್ದಾರೆ.
ಹೌದಾ?
ಮತ್ತೆ ಗೊತ್ತಾದ್ರೆ ನನ್ನ ತಲೆ ಸಾವಿರ ಹಾಳಾಗ್ತದೆ.
ಗೊತ್ತಾದ್ರೆ ಏನಾಗ್ತದಂತೆ? ಮೂರನೇವರಿಗೆ ಗೊತ್ತಾದ್ರೆ ಅಲ್ವಾ?
ಹೌದು.
ಮೂರನೇವರಿಗೆ, ನಾ ಮೂರನೇವಳ.
ಪಟ್ಟದ ಲತೆಯು ನಿಮ್ಮ ಮಾಮಾಗಿ ನಾನೀಗ ಗುಟ್ಟು ಬೇಡದೆ ಬಿಟ್ಟು ಬಿಡೆನು.
ಬಿಡನು.
ಸೃಷ್ಟಿಪತಿ ನೀನಣಿವ ದೃಷ್ಟಿಯಂತಿರಲಿ ನುಡಿ ಸುಟ್ಟ ಬರಿತದೆ ಜಂತು ವಚನ.
ಸ್ವಾಮಿ, ಗಾರ್ಗ್ಯರು ಮೂರನೆಯವರಿಗೆ ಗೊತ್ತಾದ್ರೆ ಮಾತ್ರ ತಲೆ ಹೋಳಾಗುತ್ತದೆ ಅಂತ ಹೇಳಿದ್ದು.
ಓ. ಹಾ. ಹೌದು.
ನಾ ಮೂರನೇ ಅವಳ?
ಮತ್ತೆ ಎಂತದು?
ನಾನು ಮೂರನೇ ಅವಳ? ಸರಿ ಹೇಳಿ, ನೀವು ಹೇಗೆ ಮೂರನೇ ಅವಳಾಗ್ತೇನೆ?
ಮೂರನೇ ಅವಳೆ. ಈಗ ಅವರ ಲೆಕ್ಕದಲ್ಲಿ ನೀನು ಮೂರನೇ ಅವಳೆ ಅಲ್ವಾ?
ನಾನು ಮೂರನೇ ಅವಳಾಗುವುದಿಲ್ಲ.
ಆಗತಿ.
ಆಗುವುದಿಲ್ಲ.
ಹಾ.
ಯಾಕೆ ಅಂತ ನೀವು
ಆಗುದಿಲ್ಲ ಯಾಕೆ?
ಒಬ್ಬ ಪುರುಷನಾದವ ಪೂರ್ಣನಾಗುವುದು ಯಾವಾಗ?
ಯಾವಾಗ?
ಮದುವೆಯಾದ ಬಳಿಕ.
ಹಾ ಹಾ
ಇಲ್ಲದೇ ಇದ್ರೆ ಮದುವೆಯಾದ ಈಗ ಶಿವಪಾರ್ವತಿಯರನ್ನೇ ನಾವು ಒಂದು ವೇಳೆ ಆದರ್ಶವಾಗಿ ಸ್ವೀಕರಿಸಿದ್ರೆ ಅರ್ಧನಾರೀಶ್ವರ ತತ್ವ ಏನ್ ಹೇಳ್ತದೆ?
ಪಾರ್ವತಿಯ ಒಂದು ಅವಸ್ಥೆ.
ಬೇಡ, ನಿಮ್ಮ ಈಶ್ವರನಿಗಿಂತ ಅದೆಲ್ಲ ಬೇಡ ನಿಮ್ಮದು. ಹಾಗಲ್ಲ, ಅರ್ಧನಾರೀಶ್ವರ ತತ್ವದಲ್ಲಿ ಹೇಗೆ?
ಹೇಗೆ?
ದೇಹಾರ್ಧ ಶರೀರಿಣಿ ವಾಮಾಂಗಿನಿಯಾಗಿ ನಾನಿದ್ದೇನೆ. ಹಾಗಾಗಿ ನಿಮ್ಮ ದೇಹ ಒಂದಾಗಬೇಕು ಅಂತ ನಾನು ಸೇರ್ಬೇಕಾ ಬೇಡವಾ?
ಹೌದೇ, ಅದು ಎಲ್ಲದರಲ್ಲೂ ಪೂರಕವಾಗಿದ್ರೆ ಮಾತ್ರ. ಕೇವಲ ದೇಹವನ್ನು ಹಂಚಿಕೊಂಡು ಮದುವೆಯಾಗಿ ಗಂಡ ಹೆಂಡತಿ ಆದಲ್ಲಿಗೆ ಆಗುವುದಿಲ್ಲ.
ಯಾಕಾಗುವುದಿಲ್ಲ?
ಮನಸ್ಸು ಅದಕ್ಕೆ ಪೂರಕ.
ಮನಸ್ಸು ಒಂದಾಗ್ಲಿಲ್ವಾ?
ಈ ಮನಸ್ಸು ಒಂದಾಗಲಿಲ್ಲ ಅಂತಲ್ಲ, ನನ್ನ ಮನಸ್ಸು ನಿನ್ನ ಮನಸ್ಸು ಏಕಮುಖವಾಗಿ ಉಂಟಾ?
ಇಲ್ವಾ?
ಇಲ್ಲ.
ಯಾಕಿಲ್ಲ?
ಭಿನ್ನವಾಗಿ ಉಂಟು.
ಭಿನ್ನ ಇಲ್ಲ.
ನಾನು ಯಾವುದೇ ತೀರ್ಮಾನವನ್ನು ಹೇಳಿದ್ರು ಅದನ್ನು ನೀನು ಒಪ್ಪಿಕೊಳ್ತೀಯಾ?
ಸ್ವಾಮಿ, ಗಂಡ ಹೆಂಡತಿ ಅಂತ ಹೇಳಿದ ಬಳಿಕ ಸಾವಿರ ತೀರ್ಮಾನದ ವಿಚಾರವಾಗಿ ವಿಮರ್ಶೆ ನಡೆಯುತ್ತದೆ.
ವಿಮರ್ಶೆ ಅಲ್ಲಲ್ಲ, ನನ್ನ ಜೀವನದಲ್ಲಿ ನಾನು ಇಷ್ಟು ವರ್ಷ ವಾಮಾಂಗಿ ಅಲ್ಲ ಅಂತ ಯಾರೇ ಹೇಳಿದ್ರು?
ನಾನು ವಾಮಾಂಗಿ ಹೌದಾ ಅಲ್ವಾ? ವಾಮಾಂಗಿ ಅಂತ ಹೇಳಿದ್ರೆ ಎಂತದ್ದು?
ವಾಮಾಂಗಿ ಅಂತ ಹೇಳಿದ್ರೆ ನನ್ನ ಬದಿಯಲ್ಲಿ ಕೂತ್ಕೊಳ್ಳುವವಳು ಅಂತ.
ಅದು ಕೂತ್ಕೊಳ್ಳೋದು ಅಂತಲ್ಲ, ವಾಮಾಂಗಿ ಅಂಗ ಅಂದ್ರೆ ಎಂತದ್ದು ಅಂತ ಹೇಳಿದ್ರು ನಿಮ್ಮ ಹತ್ರ.
ಬದಿಯಲ್ಲಿ.
ನನ್ನ ತಿರುಗಿಸುವುದು ಬೇಡ.
ಅರ್ಧ ಅಂಗ ಅಂತ ಲೆಕ್ಕ.
ಹಾಗೆಲ್ಲ ಬೇಡ. ಹಾಗಾಗಿ ಈಗ ನೀವು ನನಗೆ ಹೇಳುವುದಿಲ್ಲ. ನನಗೆ ಹೇಳಿದ್ರೆ ನೀವು ಸಾಯ್ತೇನೆ ಅಂತ ಹೇಳ್ತಾ ಇದ್ದೀರಿ.
ನಾನು ಸತ್ತು ನಿನಗೆ ತಿಳ್ಕೊಳ್ಬೇಕಾ?
ಸ್ವಾಮಿ!
ಈಗ ಹೆಂಡತಿ ಆದವಳಿಗೆ, ಒಬ್ಬಳು ಪತಿವ್ರತೆ ಆದವಳಿಗೆ ಪ್ರಪಂಚದಲ್ಲಿ ಕ್ರಮ ಹೇಗೆ?
ಏನು?
ಗಂಡನೇ ದೇವರು.
ಹೌದು.
ಹೌದಾ?
ಹೌದು.
ನಿನಗೆ ದೇವರು ಬೇಕಾ ಬೇಡವಾ?
ನನಗೆ ದೇವರು ಬೇಕು.
ಮತ್ತೆ ದೇವರು ವಿಷಯ ಗೊತ್ತಾದ್ರೆ ದೇವರೇ ಕಾಣಲಿಕ್ಕೆ.
ದೇವರು ಅದೆಲ್ಲ ಬೇಡ, ದೇವರು ಕಾಣುವುದೆಲ್ಲ ಬೇಡ. ನನಗೆ ಈ ವಿಷಯ ಗೊತ್ತಾಗದೆ ಹೋದ್ರೆ ನನಗೆ ಸಾವು ಬಂದ ಹಾಗಾಗ್ತದೆ. ಹಾಗಾಗಿ ಹೇಳ್ತಾ ಇದ್ದೇನೆ, ನೀವು ಸತ್ರು ಅಡ್ಡಿಲ್ಲ, ನನಗೆ ವಿಷಯ ಗೊತ್ತಾಗದೆ.
ಹಠಮಾರಿಯಲ್ಲಿ ಪತಿ.